ನಮ್ಮೂರಾಗ ಒಬ್ಬ ಎರಡು ಹಂಡ್ರ ಮಾಡ್ಕೊಂಡಿದ್ದ. ಮೊದಲು ಒಬ್ಬಾಕಿ ಮಾಡ್ಕೊಂಡ ಮಕ್ಕಳಾಗಲಿಲ್ಲ. ಆಕಿನೇ ಹೆಣ್ತಿನೇ ಕೂತು, ಮೊದಲಿನ ಹೆಣ್ತಿನೇ ಕೂತು, ಅಯ್ಯ ನನ್ನ ಮಕ್ಕಳು ಆಗಲಿಲ್ಲ, ನೀವು ಇನ್ನೊಂದು ಮಾಡ್ಕೋರಿ, ಇನ್ನೊಂದು ಮಾಡ್ಕೋರಿ, ವಂಶ ಬೆಳಿಬೇಕಲ್ಲ, ಇನ್ನೊಂದು ಮಾಡ್ಕೋರಿ, ಇನ್ನೊಂದು ಮಾಡ್ಕೊ, ಬ್ಯಾಡ ಅಂದವ. ಏನು ಮಕ್ಕಳು ಬ್ಯಾಡ ಅಂದವ ಗಂಡ. ಇರಲಿ ನೀವು ಇನ್ನೊಂದು ಮಾಡ್ಕೋರಿ, ಇನ್ನೊಂದು ಮಾಡ್ಕೋರಿ ಅಂತಂದು ಒತ್ತಾಯ ಮಾಡಿ ತಾನೇ ಹೆಣ್ಣು ಹುಡುಕಿ ಮಾಡಲು, ತಾನೇ ಹೆಣ್ಣು ಹುಡುಕಿ ಅಂದ ಮಾಡಲು. ಯಾವಾಗಿಂದ ತಾನೇ ಹೆಣ್ಣು ಹುಡುಕಿ ಮಾಡಲು? ನಿಮ್ಗೊಂದು ಆಶ್ಚರ್ಯದ ಮಾತು ಹೇಳ್ತೀನಿ. ಒಂದು ನೂರು ಮಂದಿ ಗಂಡು ಮಕ್ಕಳು ಒಂದೇ ಕಡೆಗೆ ಗೆಳೆತನ ಮಾಡ್ತಾರೆ. ಕಡೆ ಬೀಡಿ ಗೆಳೆತನ ಮಾಡ್ತಾವೆ, ಗುಟ್ಕ ಗೆಳೆತನ ಚಂದ ಇರ್ತಾವೆ. ಇಬ್ರು ಹೆಣ್ಮಕ್ಳು ಒಂದು ಮನ್ಯಾಗ ಕೂಡಿರಂಗಿಲ್ಲ ನೋಡ್ರಿ. ಅದು ಇನ್ನೊಂದು ನಾದಿಂದೇರು ಇದ್ದಾರು, ನೆಗಣದೇರು ಇದ್ದಾರು, ಸೌತಿದೇರು ಎಲ್ಲರೂ ಚಂದ ಇದ್ದಿದ್ದು ಕೇಳಿರಿ ನೀವು. ಸಾಹುತಿ ಮಕ್ಳು ಹೇಳ್ರಿ ನೋಡೋಣ, ಸಾಹುತಿ ಮಕ್ಕಳು ಎಲ್ಲಿ ಚಂದ ಇರಲ್ಲ. ಅಯ್ಯ ಇಬ್ಬರು ಯಾವ ಅಕ್ಕ ತಂಗಿ ಇದ್ದಂಗೆ ಅದರ ಒಬ್ಬರೇ ಕೇಳಿರೇನು ನೀವೆಲ್ಲ? ಇರಂಗಿಲ್ಲ. ಅವು ಏನು ಮಾಡಕತ್ತೀವಿ ಊರಾಗ ಅಂದ್ರೆ ಹಿರಿಯ ಮನುಷ್ಯ ನ್ಯಾಯ ಪಂಚಾಯತಿ ಮಾಡವ. ಇವು ಅಡ್ಡು ಏನು ಮಾಡಕತ್ತು, ಮನ್ಯಾಗ ಒಂದು ಸೌಂಡ್ ಹೊಡೆದಾಡ್ಲಕತ್ತು. ಹೊಡೆದಾಡಿ ಹೊಡೆದಾಡಿ ಇದ್ರ ಕೂದಲ ಅದು ಇಡೀ, ಅದ್ರ ಕೂದಲ ಇಡು ಇಡೀ. ಇವ ಎಲ್ಲಿ ನ್ಯಾಯ ಮಾಡ್ತಿದ್ದೆ ಅಲ್ಲಿಗೆ ಹೊಂಟು ಕೂದಲ ಹಿಡ್ಕೊಂಡು ಅಡ್ಡು. ಅವ ಅಂದ, ಅಲ್ರಿ ಹಿಂಗೆ ಮಾಡಿದ್ರೆ ಹೆಂಗೆ, ನಾ ಊರಾಗ ಅಂದ ಹಿರಿಯ ಮನುಷ್ಯ ಏನಿ, ನನ್ನ ಮಾನ ಕರಿಬೇಡ, ನೀವು ಮರ್ಯಾದೆ ಕಳಿಬೇಡ್ರಿ. ಮ ಇದಕ್ಕೇನು ಬಗೆ ಹರಿಸ್ತಿ ಹರಸು. ಅವ ಅಂದ, ನೀವು ಹಿಂಗೆ ಕಚ್ಚಾಡೋದು ನನ್ನ ಕಿಮ್ಮತ್ತೆ ಉಳಂಗಿಲ್ಲ, ನೀವಿಬ್ಬರು ಬ್ಯಾರೆ ಯಾರ್ರಿ ಅಂದ. ಹ್ಯಾಂಗೆ ಬ್ಯಾರೆ ಮಾಡವ ಅಂದರು. ಹೆಂಗೆ ಬ್ಯಾರೆ ಮಾಡವ? ಏನಿಲ್ಲ, ನೀ ತಂದಿದ್ದ ಬಾಂಡೆ ಸಾಮಾನು ನೀ ತಗೋ, ಅಕ್ಕಿ ತಂದಿದ್ದ ಬಾಂಡೆ ಸಾಮಾನು ಅಕ್ಕಿ ತಗೋತಾವ. ಮನಿ ಹೌದು, ಬಾಂಡೆ ಸಾಮಾನು ತೊಗೊಂಡವು ಇರುದೆಲ್ಲಿ? ಇವ ಏನಂದ, ಕೆಳಗಿನ ಮನ್ಯಾಗ ಸಣ್ಣ ಹೆಣ್ತಿರ್ಲಿ, ಮ್ಯಾಲಿನ ಮನ್ಯಾಗ ದೊಡ್ಡ ಹೆಣ್ತಿರ್ಲಿ. ಏನ್ರಿ ಮ್ಯಾಲ ಎರಡು ಅಂತಸ್ತಿತ್ರಿ, ಎರಡು ಅಂತಸ್ತು. ಆದ್ರೆ ಎಲ್ಲ ವ್ಯವಹಾರ ಗಿವ್ಹಾರ ಬಾತ್ರೂಮ್ ಗೀತ್ರೂಮ್ ಎಲ್ಲ ಕೆಳಗೆ ಇದ್ದು, ಮ್ಯಾಲ ಸುಮ್ಮ ರೆಸ್ಟಿಗೆ. ಸಣ್ಣ ಹೆಂಡ್ತಿ ಕೆಳಗಿರಲಿ, ದೊಡ್ಡ ಹೆಂಡ್ತಿ ನೀ ಮ್ಯಾಲಿರು. ಆಯಿತು, ನನ್ನ ಬಾಂಡೆ ಸಮ ನಾ ತೋತೀನಿ, ನಿನ್ನ ಬಾಂಡೆ ಆಕಿನ ಬಾಂಡೆ ಸಮಾನ ಆಕಿ ತೋತಾಳ. ಕೆಳಗಿನ ಮನ್ಯಾಗ ಅಂದ್ರೆ ನಾ ಇರ್ತೀನಿ, ಮ್ಯಾಲಿನ ಮನ್ಯಾಗ ಅಕ್ಕಿ ಇರ್ತಾಳ. ನಮಗಿದು ಬಂದಿಲ್ಲ, ನೀ ಎಲ್ಲಿರಾವ, ನೀ ಬೇಕಲ್ಲ ಮಗ, ಹೇಳ್ರಿ, ನೀ ಬೇಕಲ್ಲ ಮಗ. ಹ್ಞೂ, ಮತ್ತೆ ನಿನ್ನ ನಿನ್ನ ಸಲುವಾಗಿ ಕಟ್ಕೊಂಡು ಬಂದೀವಿ, ನೀ ಬೇಕು. ಅವ ಅಂದ, ಇದನ್ನು ಬರಾಬರಿ ಅದ ಅಂದ. ಮತ್ತು ನಾ ಬೇಕೇ ಅಲ್ಲ ಮತ್ತೆ. ಅವ ಅಂದ, ಈಗ ಹ್ಯಾಂಗ ಮಾಡ್ಬೇಕು? ಅವ ಊರಾಗ ನ್ಯಾಯ ಪಂಚಾಯತಿ ಮಾಡವ ಹುಷಾರಿ ಮನುಷ್ಯ. ಅವ ಏನಂದ ನೋಡ, ಅದಕ್ಕೂ ಒಂದು ಐಡಿಯಾ ಮಾಡ್ತೀನಿ ಅಂದ. ಹೆಂಗೆ ಐಡಿಯಾ ಮಾಡ್ತೀನಿ ಮಾಡು. ಈ ಮೊದಲು ಕರೆಂಟ್ ಕೊಡ್ತಿದ್ರು ಗೊತ್ತಾ ನಿಮ್ಗೆ? ಒಂದು ವಾರ ಮುಂಜಾನೆ ಆರರಿಂದ ಹನ್ನೆರಡರ ತನಕ ಕೊಡ್ತಿದ್ದು, ಒಂದು ವಾರ ಹನ್ನೆರಡರಿಂದ ರಾತ್ರಿ ಆರರ ತನಕ ಕೊಡ್ತಿದ್ದು. ಇವ ಏನಂದ ನೋಡು, ಇದಕ್ಕೂ ಒಂದು ಐಡಿಯಾ ಮಾಡ್ತಾನೆ. ಹ್ಯಾಂಗ? ಈ ಸೋಮವಾರದಿಂದ ಮುಂದಿನ ಸೋಮವಾರ ತನಕ ಸಣ್ಣ ಹೆಂಡತಿ ಬಲ್ಲಿರ್ತೀನಿ, ಮತ್ತು ಆ ಸೋಮವಾರದಿಂದ ಮುಂದಿನ ಸೋಮವಾರ ತನಕ ದೊಡ್ಡ ಹೆಂಡತಿ ಬಲ್ಲಿರ್ತೀನಿ. ಆಯಿತು, ಅವು ಎಲ್ಲದಕ್ಕೂ ಒಪ್ಕೊಳಕತ್ತು ರೀ. ಮನ್ಯಾಗ ಬಚ್ಚಲು ಒಂದೇ ಅದ, ಕೆಳಗೆ ಬಾತ್ರೂಮ್ ಒಂದೇ ಅದ.
ನೀ ಮ್ಯಾಲ ಹಾದೆಲ್ಲ ದೊಡ್ಡಕ್ಕಿ ಬಲ್ಲಿ ಹಾದೆಲ್ಲ ನೀನು ಕೆಳಗೆ ಬರ್ಬಿಡಲ್ಲ. ಮತ್ತೆ ಹ್ಯಾಂಗ ಏನು ವಾರ್ತನ ಹಾಗೆ ಬೂರ್ಸ್ ಮಾರ್ಲಿ ಹಂಗೆ ಇರಲಿ ನಾನು ಮತ್ತೆ ಹ್ಯಾಂಗೆ ಮಾಡ್ತಿ ಅದಕ್ಕೂ ಹೇಳು. ಹ್ಯಾಂಗೆ ಮಾಡ ಬಾತ್ರೂಮ್ ಒಂದೇ ಅದ ನಾ ಕೆಳಗೆ ಬರ್ಬಿಡಕ್ಕೆಲ್ಲ. ಇವ ಅಂದ ಇದನ್ನು ಹೈರಾಣ್ಯ ಬತ್ತತ್ತಿ. ಇವ ಏನಂದ ಇವನಕ್ಕೊಂದು ಐಡಿಯಾ ಮಾಡ್ದ. ನೋಡ್ರೆ ಅದಕ್ಕೊಂದು ಐಡಿಯಾ ಮಾಡ್ತೀನಿ. ಹ್ಯಾಂಗ ನೀವಿಬ್ಬರು ಕೂಡ ಮೈ ತುಳಸ್ರಿ, ಹ್ಯಾಂಗೆ ತುಳ್ಸೋದು? ಅವ ಅಂದ ಇದಕ್ಕೂನೊಂದು ಪರಿಹಾರ ಹೇಳ್ತೀನಿ. ಹಿಂಗೆ ಅರ್ಧ ಏನದಲ್ಲ ದೊಡ್ಡ ಹೆಣ್ತಿ ತುಳಸ ಏನ್ರಿ, ಈ ಕಡೆ ಅರ್ಧ ಏನತ್ತ ಸಣ್ಣ ಹೆಣ್ತಿ ತುಳಸ್ಲಿ ಅದು. ಪಾಪ ಅದಕ್ಕೂ ಒಪ್ಕೊಂಡು ಆಯ್ತು ತಿಳ್ಕೊಂಡು ದಿನ ಮುಂಜಾನೆ ಇದಕ್ಕೆ ತಂದು ಕುಂದ್ರಸೋ ಬಚ್ಚಲ್ದಾಗ. ಈಕೆ ಜರ ಸಣ್ಣ ಹೆಣ್ತಿ ಜರ ನಾಲ್ಕನೇತೆ ಐದನೇತೆ ಸಾಲಿ ಕಲ್ತಿದ್ಲು, ಜರ ಕೂದಲ ರಿಂಗ್ ಹೊಡಿತಿದ್ಲು, ಜರ ಪ್ಯಾಷನ್ ಹೆಣ್ಮಗಳು. ಈಕೆ ಅಂದ್ಲು ನನ್ನ ಗಂಡ ನಾಲ್ಕು ಮಂದಿ ತಿರುಗಾಡ್ತಾನ, ಜರ ಗಮ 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 ನಾರ್ಲೆ ತಿಕ್ಕೊಂಡು ಮೈಸೂರು ಸ್ಯಾಂಡಲ್ ಸಾಬೂನ್ ತರಕ್ಕೆ. ಆಕೆ ದೊಡ್ಡ ಹೆಣ್ತಿ ಅದು ಸಾಲಿ ಹಿಂದೂ ತಿರುಗಾಡಿದ್ದಿಲ್ಲ ಅದು. ಏನ್ರಿ ಆಕಿ ಇಂಥ ಇಟಂಗಿ ಹಿಡ್ಕೊಂಡು ಬಂದು, ಇಟಂಗಿ ಅಂದ್ರೆ ಅವಾಗಿನ ಮೊದಲಿನ ಲೈಫ ಈಗಿನ ಲೈಫ ಅಲ್ಲ, ಮೊದಲ ಲೈಫ ಬರ್ತಿದ್ದು ನೋಡಿ, ಇಂಥವು ಬರ್ತಿದ್ದು ಇಟಂಗಿ ಅಂತವೆ. ಒಂದು ತಂದ್ರೆ ಆರು ತಿಂಗಳು ಆ ಕಡೆ. ಆಕೆ ಅಂಥ ಲೈಫ ಹಿಡ್ಕೊಂಡು ಬಂದು ಈ ಕಡೆ ಲೈಫ್ ಮೈಸೂರು ಸ್ಯಾಂಡಲ್ ಸಾಬೂನು ಹಚ್ಚಕ್ಕೆ ಈ ಕಡೆ ಲೈಫ ಈಕೆ ಒತ್ತಡ ಘಮ ಘಮ ನಾರಮ, ಒತ್ತಡ ಗುಮ್ಮ ಗುಮ್ಮ ನಾರ. ಮುಂದೆ ಇವನಿಗೆ ಡ್ರೆಸ್ ಉಡಿಸ್ಬೇಕಲ್ಲ, ಇವನಿಗೆ ಬಟ್ಟೆ ಉಡಿಸ್ಬೇಕಲ್ರಿ. ಈಕೆ ಸಣ್ಣಕ್ಕೆ ನಂದು ಐ ನನ್ನ ಗಂಡ ನಾಲ್ಕು ಮಂದಿ ತಿರುಗಾಡ್ತಾನೆ, ಹೀರೋ ಹೀರೋ ಕಣ್ಣಂಗೆ ಕಾಣ್ಲತ್ತಂದು ಒಂದೇ ಕಾಲಿಗೆ ಪ್ಯಾಂಟ. ಈಕೆ ದೊಡ್ಡಕ್ಕೆ ಇದಕ್ಕೆ ಯಾಕೆ ಬೇಕು ಪ್ಯಾಂಟ ಗಿಂಟ ತಗೊಂಡು ಒಂದು ಕಾಲಿಗೆ ದೋತ್ ಉಡ್ಸೋದು. ಹ್ಯಾಂಗೆ ಮಾಡ್ತೀರಿ? ಒಂದು ಕಾಲಿಗೆ ಪ್ಯಾಂಟ, ಇನ್ನೊಂದು ಕಾಲಿಗೆ ದೋತ್. ಮತ್ತೆ ಈಕೆ ಏನು ಮಾಡಕ್ಕೆ ಸಣ್ಣಕ್ಕಿ ಒಂದು ಟೀ ಶರ್ಟ್ ತರ್ಸಕ್ಕಿ ತಂದು ನಡಬರ್ಕ್ ಹರಿಯಕ್ಕಿ ಅರ್ಧನೇ ಟೀ ಶರ್ಟ ಈ ಕಡೆ. ಈಗ ಇದಕ್ಕೆ ಯಾಕೆ ಬೇಕು ಟೀ ಶರ್ಟ್ ತಗೊಂಡು ನಾವು ನಾವು ಉಡ್ತೀವಲ್ಲ ನಾವು ಇಂಥ ಜುಬ್ಬ. ಈಕೆ ಅರ್ಧ ನೀರು ಶರ್ಟ್ ಉಡ್ಸಾಕಿ. ಈಕೆ ಏನು ಮಾಡಕ್ಕೆ ಸಣ್ಣಕ್ಕಿ ನನ್ನ ಗಂಡ ಹೀರೋ ಹೀರೋ ಕಣ್ಣಂಗೆ ಕಾಣ್ಲೆ ತಕೊಂಡು ಅಮಿತಾಬ್ ಬಚ್ಚನ್ನಂಗೆ ಹಿಂಗೆ ಹಿಪ್ಪಿ ಕಟಿಂಗ್ ಮಾಡ್ಸಕ್ಕೆ ಹಿಂಗೆ ಅರ್ಧ ಅರ್ಧನೇ ಮಾಡಿಸೋದು ಹಿಪ್ಪಿ ಕಟಿಂಗ್. ಈಕೆ ಅಂದ್ರೆ ಇದಕ್ಕೆ ಹಾಕಬೇಕು ಹಿಪ್ಪಿ ತಿಪ್ಪಿ ಅಂತ ಅರ್ಧ ತಲೆ ಸ್ವಚ್ಛ ಬೋಳ್ಸೋದು. ಹಂಗೆ ಮಾಡ್ತೀರಿ? ಹಾಂ, ಅರ್ಧ ಹಿಪ್ಪಿ ಕಟಿಂಗ ಅರ್ಧ ತಲೆ ಬೋಳ್ಸೋದು. ಹೇಳ್ತೀನ ನಿಮ್ಗೆ, ಆಕೆ ಸಣ್ಣಕ್ಕಿದ್ರೆ ನನ್ನ ಗಂಡ ಹೀರೋ ಹೀರೋ ಕಣ್ಣ ಕಾಣ್ಲತ್ತಂದು ಒಂದು ಚಸ್ಮಾ ಪೂರ ತರಕ್ಕಿ ತಂದು ಅದ್ರಾಗ ಮುರಿಯಕ್ಕಿ ಕೂಲಿಂಗ್ ಗ್ಲಾಸ್ ಒಂದೇ ಕಣ್ಣಿಗೆ ಚಸ್ಮಾ. ಈಕೆ ಏನಕ್ಕಿ ಇದಕ್ಕೆ ಕಣ್ಣು ಗಿಣ್ಣು ಹೋಗ್ಯಾವನು, ಇದಕ್ಕೆ ಹಾಕ್ಬೇಕು ಚಸ್ಮಾ ತಂದು ಒಂದು ಕಣ್ಣು ಕುಲ್ಲ. ಒಂದು ಜೋಡಿ ಬೂಟು ತರಕ್ಕಿ ನನ್ನ ಗಂಡ ಹೀರೋ ಕಣ್ಣ ಕಾಣ್ಲೆ ತಗೊಂಡು ಒಂದೇ ಕಾಲಿಗೆ ಬೂಟ. ಈಕಿದ್ರೆ ಅಂದ್ರೆ ಇದಕ್ಕೆ ಯಾಕೆ ಬೇಕು ಬೂಟ ತಗೊಂಡು ಒಂದು ಸ್ಲೀಪರ್ ಚಪ್ಪಲ್ ಹಾಕೋ. ಇದು ನೋಡಕ್ಕೆ ತೇಟ ಪೋತ್ರಾಜ ಕಣ್ಣಂಗೆ ಕಾಣಕತ್ತ ಅಲ್ರಿ. ಹ್ಯಾಂಗೆ ಕಾಣಿಕಿಲ್ಲ? ಒಂದು ಕಾಲಾಗ ಬೂಟ, ಒಂದು ಕಾಲಾಗ ಸ್ಲೀಪರ್ ಚಪ್ಪಲ್, ಒಂದು ಕಾಲಿಗಿದ್ರೆ ಪ್ಯಾಂಟ ಒತ್ತಟ್ಟಿದ್ರಿ ಅಂದ ದೋತ್ರ, ಒತ್ತಟ್ಟು ಟೀ ಶರ್ಟ, ಒತ್ತಟ್ಟು ನೀರು ಶರ್ಟ, ಒತ್ತಟ್ಟಿದ್ರೆ ಹಿಪ್ಪಿ ಕಟ್ಟಿಂಗ, ಒತ್ತಟ್ಟಿದ್ರೆ ತಲೆ ಬೋಳ್ಸಿದ್ದು, ಒಂದೇ ಕಣ್ಣಿಗೆ ಚಸ್ಮಾ.
ಮತ್ತು ಇದು ಹೆಂಗೆ ಹಾಕದ್ರಿ, ಇದು ಎಲ್ಲರ ನ್ಯಾಯ ಮಾಡಕ್ಕೆ ಹೋಗನ ಇವ? ಇಂಥ ಡ್ರೆಸ್ ಹಾಕೊಂಡು ಎಲ್ಲಿಗೆ ಹೋಗ್ಬೇಕು? ಮನ್ಯಾಗೆ ಕೂತು ಎಲ್ಲಿ ಮನೆ ಬಿಟ್ಟು ಹೊರಗೆ ಹೋಗಲಿಲ್ಲ ಏನ್ರಿ, ಒಟ್ಟು ಮನೆ ಬಿಟ್ಟು ಅಂದ್ರೆ ಹೊರಗೆ ಹೋಗಲಿಲ್ಲ. ಕಡೆಗೆ ಒಂದು ದಿವಸ ಏನದಕ್ಕಿ ದೊಡ್ಡಕ್ಕೆ ಏನಂದ್ರು ರೀ, ನಾ ಒಂದು ಎರಡು ದಿವಸ ನಾನು ತವ್ರ ಮನೆಗೆ ಹೋಗಿ ಬರ್ತೀನಿ. ಅವ ಒಂದು ದೊಡ್ಡ ಖುಷಿ ಆಯ್ತು ಅವನಿಗೆ, ಅಂದ್ರೆ ಒಂದು ಹೋಯ್ತಂದ್ರೆ ಒಂದರ ವ್ಯವಸ್ಥೆ ಮಾಡ್ತದ ತಿಳ್ಕೊಳಮ್. ನೀ ಎರಡು ದಿವ್ಸಕ್ಕೆ ಒಂದು ಐದಾರು ತಿಂಗಳು ಆ ಕಡೆ ಹೋಗು. ಅಯ್ಯ ನಾ ಯಾಕೆ ಐದಾರು ತಿಂಗಳು ಹೋಲಿ, ಹಿಂಗೆ ಹೋದಕ್ಕನೇ ಹಿಂಗೆ ಬರ್ತೀನಿ, ನೀ ಒಂದು ಐದಾರು ತಿಂಗಳು ಹೋಗು, ಅಲ್ಲೇ ಇರು ತವ್ರ ಮನೆ. ಅಯ್ಯ ನಾ ಯಾಕಿರ್ಲಿ, ನಾ ನನ್ನ ನಾಳೆಗೆ ಬರ್ತೀನಿ ಅಂದು. ನಿಮ್ಮ ಮನೆ ಅಂದ್ರೆ ಹೋಗಂದವ ಮೊದಲು, ನಿಮ್ಮ ಮನೆ ಅಂದರೆ ಹೋಗು. ಮನೆ ಅಂದ್ ಹೋಯ್ತು. ಈಕಿ ಚೀಲಾಗೆಲ್ಲ ತೊಗೊಂಡು ಹೋದ ಹೋದ ಕೂಡನ ಕುಂತು ಎಷ್ಟೊತ್ತರ ಕುಂದಿರ್ತಾರೆ ಮನುಷ್ಯರಿ. ಈಗ ಒಂದು ಅರ್ಧ ಗಂಟೆ ಹೆಚ್ಚಿಗೆ ಅಂದ್ರೆ ನಿಮಗೆ ಪುರಾಣ ಹೇಳಕತ್ತೇವ, ಕಾಲು ನಮ್ಮ ಕಡೆ ಚಾಸ್ತಿ ರೀ ಏನ್ರಿ, ಹೌದಾ ಇಲ್ಲ? ಕುಂತು ಕುಂತ ಈ ತ್ರಾಸ ಆಗೋದಿಲ್ರಿ. ಈಗ ಅದ್ರಾಗರ ಈಗ ಮಂದಿಗೆ ಕಾಲು ಭಾಳ ಹಿಡ್ಕೊಂಡವು, ಭಾಳ ತನಕ ಕುಂದ್ರಕ್ಕೂ ಆಗಂಗಿಲ್ಲ. ಪಾಪ ಇದು ಕುಂತಲ್ಲೇ ಕುಂತು ಕುಂತು ಬ್ಯಾಸರಾಗಿತ್ತು, ಹಿಂಗೆ ಮಕ್ಕೊಂಡಿತ್ತು. ಸಣ್ಣ ಹೆಂಡತಿಗೆ ಏನಂದ, ಏನ ಕಾಲು ಕುಂತಲ್ಲೇ ಕೂತಾರ್ಲಕತ್ತವ, ಒಂದೆರಡು ಕಾಲರ್ ಒತ್ತು ಅಂದ. ಆಕೆ ಅಯ್ಯೋ ನನ್ನ ಗಂಡನ ಕಾಲು ಅಟ್ಟೆ ಒತ್ತಾಕಿ, ಆಕಿನ ಗಂಡನ ಕಾಲು ಅಂದ್ರೆ ಎಡಗಾಲು ಒಂದೇ, ಈ ಕಡೆ ಬಲಗಾಲ ಇದು ಮುರಿಯಲ್ದಕ್ಕ ಹರಿಯಲ್ದಕ್ಕ ನಮಗೆ ಸಂಬಂಧ ಇಲ್ಲ ಏನ್ರಿ. ಆಯ್ತು ಅದು ಒಂದರ ಕಾಲು ಒತ್ತು ಬಾ ಅಂದ, ಅದು ಒಂದರ ಕಾಲು ಒತ್ತು ಬಾ ಅಂದ ಕೂಡ ಬಂದಳು, ಒತ್ತಕತ್ತಿಲ್ಲು. ಒತ್ತು ಒತ್ತಿನಾಗ ನಿಮಗೊಂದು ಮಾತು ಹೇಳ್ತೀನಿ, ಈಕೇನು ಗಂಡನ ಕಾಲು ಒತ್ತಲಕತ್ತಾಳಲ್ಲ ಅದೇ ಕಾಲಿಗೆ ಅಂದ ಹುಳ ಕಡಿತು ಏನ್ರಿ. ಯಾ ಕಾಲು ಒತ್ತಲಕತ್ತಾಳಲ್ಲ ಅದೇ ಕಾಲಿಗೆ ಒಂದು ಹುಳ ಕಡಿತು. ಇದು ಎದ್ದು ಕೂತು ಎಡಗಲಿ ತುರ್ಸ್ಕೋಬೇಕಿಲ್ಲ ಇವನು ಮಗ. ಅದು ಅಲ್ಲೇ ಮಕ್ಕೊಂಡಲ್ಲಿ ಏನು ಮಾಡ್ತು, ಬೈ ಈ ಈ ಕಾಲು ತೊಗೊಂಡು ಹಿಂಗೆ ಹಿಂಗೆ ಮಾಡ್ಕೊಂಡು ಅಲ್ಲೇ ಅದೇನು ಹುಳ ಕಡಿತಲ್ಲ, ಕಡ್ದಿದ್ದ ಯಾಕೆ ಈ ಕಾಲು ತೊಗೊಂಡು ಹಿಂಗೆ ಹಿಂಗೆ ತಿಕ್ಕೊಂಡ. ಈಕಿಗೆ ಬಿತ್ತು ಸಿಟ್ಟ, ಅವ್ವ ಆಕಿನ ಗಂಡನ ಕಾಲು ನನ್ನ ಗಂಡನ ಕಾಲಿಗೆ ಒದಿಲಕತ್ತದ, ಈಗ ಯಾಕೆ ಇಲ್ಲ ಆಕಿನ ಗಂಡನ ಕಾಲಿಗೆ ಬಸ್ತನೆ ಮಾಡ್ತೀನಿ ತಡ್ರಿ ತಿಕ್ಕಿ ಅಂತಾಳ. ಇವ ಅಂದ ಯಾರ ಗಂಡನ ಕಾಲ ಎಲ್ಲಿ ತಂದ ನನ್ನವ ಕಾಲ ತಿವ. ಅಯ್ಯ ಎಟ್ಟಿದ್ರು ಆಕಿನ ಮ್ಯಾಗೆ ಜೀಮಿದೀನಿ, ಜೀಮಿಲ್ಲ ನನ್ನ ಕಾಲಿನ ಮೇಲೆ ನಾ ಜೀಮಿದೀನಿ, ನೀ ಸುಮ್ಮ ಹಾಕೊಂಡು ನೋಡಿ, ಸುಮ್ಮ ಹೆಂಗೆ ಮಕ್ಕೊಳ್ಳಿದ್ ಕಾಲು ನಂದದ ತಿವ ಅಂತಾನ, ನೀ ಸುಮ್ಮರಿ ಇದ್ದರೆ ಇರು ನೀ. ಈಗ ಯಾಕೆ ಇಲ್ಲ ಆಕಿನ ಗಂಡನ ಕಾಲಿಗೆ ಬಸ್ತನ ಮಾಡ್ತೀನಿ ತಗೊಂಡು ಒಳಗೆ ಹೋಗಿ ಒಣಕಿ ತಂದು ಹೊಡಿ ಹೊಡಿ ಹೊಡಿತಾರೆ ಕಾಲು ಇದು ಇದು ಅಲ್ಲೇ ಬಿದ್ದಲ್ಲೇ ಬಚಾವ್ ಬಚಾವ್. ಯಾರು ಬಚಾವ ಅವ್ರ ಮನ್ಯಾಗ ಯಾರು ಕೇಳ ಇಲ್ಲ. ಒಂದು ಸವನು ಒದ್ದಾಡಕತ್ತು ಹೊಡಿ ಹೊಡಿ ಹೊಡೆದು ಹೇಳತ್ತಿನ ಅಕ್ಕಿ ಮರುದಿವ್ಸ ಮುಂಜಾನೆ ಏನ್ರಿ ಅರ್ಧ ಡಜನ್ ಬಾಳಿಕೆ ತವ್ರ ಮನೆಗೆ ಹೋಗಿದ್ಲಲ್ಲ ಅಕ್ಕಿ ಅರ್ಧ ಡಜನ್ ಬಾಳಿಕೆ ತೊಗೊಂಡು ಬಂದ್ಲು. ಬರೋದ್ರಾಗ ಇದು ಉದ್ದಕ್ಕೆ ಮಕ್ಕೊಂಡಿತ್ತು. ಯಾಕ್ರಿ ಆರಾಮಿದ್ರೇನು? ಏನು ಆರಾಮ, ಇದು ನೆಳ್ಳಕತ್ತೈತ್ರಿ, ಇದು ಏನು ಆರಾಮ, ಇಲ್ಲೋಡ ನನ್ನ ಕಾಲ ಅಂದ. ಯಾಕ್ರಿ ನನ್ನ ಗಂಡನ ಕಾಲಿಗೆ ಏನಾಗ್ಯದ ಅಂದ್ಲು. ಏನೂ ಇಲ್ಲ, ಈ ಕಡೆ ಹುಳ ಕಡಿತು, ಈಗ ಈ ಕಾಲಲ್ಲಿ ಹಿಂಗೆ ಹಿಂಗೆ ಮಾಡ್ಕೊಂಡೆ ನನ್ನ ಗಂಡನ ಕಾಲಿಗೆ ಒದಿತಿದೆ ಅದು ತಗೊಂಡೊಂದು ಒಣಕಿ ತೊಗೊಂಡು ಹೊಡೆದಾಳ.
ಈಕಿಗೆ ಬಿತ್ತು ಸಿಟ್ಟು. ಯಾವಾಗ ನಾ ಇಲ್ಲಾರ್ದಾಗ ನನ್ನ ಗಂಡನ ಕಾಲಿಗೆ ಹೊಡೆದಾಳ ಅಂದ್ರೆ ಆಕಿನ ಗಂಡನ ಕಾಲಿಗೆ ನಾ ಯಾಕೆ ಬಿಡ್ಲಿ ಅಂತ ಇದು ಹೇಳ್ತೀನಿ ಒಂದು ಸಾವಿರ ಏನ್ರಿ, ಹೊರಗೆ ಓಡಿ ಹೋಗಿ ಇಂಥ ಕಲ್ಲು ಎತ್ಕೊಂಡು ತಂದದ. ತಂದು ಹೇಳ್ತೀನಿ ಬ್ಯಾಡ, ಅದೊಂದು ಕಾಲದ ಇರ್ಲಿ ಇರ್ಲಿ ಎತ್ಕೊಳ್ಳೋದು ಹಂಗೆ ಒಗದೆ ಬಿಡ್ತಾ ಇತ್ತು. ಅದು ಅಲ್ಲೇ ಒದ್ದಾಡಿ ಸತ್ಯವಾಯ್ತು.